ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ವಿಶ್ವ ಜನಸಂಖ್ಯಾ ದಿನಾಚರಣೆ ಕುರಿತು ಇಂದು ಜಿಲ್ಲಾ ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ತಾಲೂಕಾ ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಪಂಚಾಯತ್ ಬೆಳಗಾವಿ ಹಾಗೂ ತಾಲೂಕಾ ಆಡಳಿತ ರಾಮದುರ್ಗ ಇವರ ಸಹಯೋಗದಲ್ಲಿ ಇಂದು ನಗರದ ಸಾರ್ವಜನಿಕ ಅಂದರೆ ತಾಲೂಕಾ ಆಸ್ಪತ್ರೆಯಲ್ಲಿ ವಿಶ್ವ ಜನಸಂಖ್ಯಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸ್ಥಳೀಯ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಮತ್ತು ಅಧ್ಯಕ್ಷತೆಯನ್ನು ತಾಲೂಕಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನವೀನ್ ನಿಜ್ಗುಲಿ ಮತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ತಾಲೂಕಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರವೀಣ್ ಕುಮಾರ್ ಸಾಲೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಸಸಿಗೆ ನೀರು ಎರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸ್ಥಳೀಯ ಶಾಸಕ, ಜನಸಂಖ್ಯೆ ಮೊದಲಿನ ಕಾಲದಲ್ಲಿ ಒಬ್ಬೊಬ್ಬರಿಗೆ ಎಂಟೆಂಟು ಹತ್ತತ್ತು ಮಕ್ಕಳು ಇರ್ತಿದ್ರು. ಆದರೆ ಇವಾಗ ನಮಗೆ ನಾವು ಸೇವಿಸ್ತಿಕ್ಕಿರುವಂಥ ಆಹಾರ ಒಂದು ಒಳ್ಳೆಯ ಗುಣಮಟ್ಟದ್ದು ಆಗಿರೋದ್ರಿಂದ ಆರ್ ಕೀರ್ತಿಗೊಬ್ಬ ಮಗ ಆರ್ತಿಗೊಬ್ಬ ಮಗಳು ಇಷ್ಟೇ ಸಾಕು ಎಂದು ಜನರಿಗೆ ಕಿವಿ ಮಾತು ಹೇಳಿ, ಹಾಗೆ ತಾಲೂಕಾ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಜನರಿಗೆ ನೀವು ಒಂದು ಸೇವೆಯನ್ನು ನೀಡಿ, ಯಾರು ಯಾವುದೇ ಯಾವುದೇ ಕಾರಣಕ್ಕೂ ಲಂಚಕ್ಕೆ ಆಸೆ ಪಡದೆ ನೀವು ಒಂದು ಸೇವೆ ನೀಡಿ, ಆಗ ನಿಮಗೆ ದೇವರು ಒಳ್ಳೆಯ ಫಲ ಕೊಡ್ತಾನೆ ಅಂತ ಹೇಳಿ ಕಿವಿ ಮಾತನ್ನು ಹೇಳಿದರು. ಬನ್ನಿ ವೀಕ್ಷಿಸೋಣ.
ವೇದಿಕೆ ಮೇಲೆ ಕೂತಿರ್ತಕ್ಕಂಥ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಪ್ರವೀಣ್ ಕುಮಾರ್ ಸಾಲಿ ಅವರೇ ಮತ್ತು ಅರಣ್ಯ ಅಧಿಕಾರಿಗಳಾದ ಭಾಗ್ಯಶ್ರೀ ಮೇಡಮ್ ಅವರೇ ಮತ್ತು ತಾಲೂಕಾ ಆರೋಗ್ಯಾಧಿಕಾರಿ ನವೀನ್ ನಿಜಗುಲ್ ಅವರೇ ಮತ್ತು ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಎಲ್ಲ ವೈದ್ಯಾಧಿಕಾರಿಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಸಿಬ್ಬಂದಿ ವರ್ಗದವರೇ ಮತ್ತು ಸ್ನೇಹಿತರೆ, ಈ ದಿನ ವಿಶ್ವ ಜನಸಂಖ್ಯೆ ದಿನಾಚರಣೆ. ಜನಸಂಖ್ಯೆ ಕಮ್ಮಿ ಮಾಡಬೇಕು ಅಂತೇಳಿ ಯಾವ್ಯಾವ ಥರ ಕಮ್ಮಿ ಮಾಡಬೇಕು ಅಂತ ಹೇಳೋಕ್ಕೋಸ್ಕರ ಒಂದು ಅವೇರ್ನೆಸ್ ಮಾಡೋಕ್ಕೋಸ್ಕರ ಈ ದಿನ ಕಾರ್ಯಕ್ರಮ ಪ್ರಪಂಚಾದ್ಯಂತ ನಡೀತದೆ. ಮೊದಲಿನ ಕಾಲ ಐವತ್ತು ವರ್ಷದಿಂದ ಬೇರೆ ಇತ್ತು ಪರಿಸ್ಥಿತಿ, ಈಗ ಪರಿಸ್ಥಿತಿ ಬೇರೆ ಇದೆ. ಮೊದಲಿನ ಪರಿಸ್ಥಿತಿ ಅಂದರೆ ಎಂಟು ಹತ್ತು ಹುಟ್ಟಿದ್ರೇನೆ ಅವ್ರು ಪೈಲ್ವಾನರು ಅಂತ ಅರ್ಥ ಆಗ್ತದೆ. ಅವಾಗ ಮಿನಿಮಮ್ ಎಂಟು ಜನ ಹತ್ತು ಜನ ಇದ್ದೇ ಇರೋರು ಎಲ್ಲರ ಬೆಳಗರು. ಎಷ್ಟು ಜನಪ್ಪ ನಿಮ್ಮ ತಂದೆ ಮಕ್ಕಳು ಅಂತಾರೆ, ಹನ್ನೆರಡು ಜನ ಹದಿನಾರು ಜನ ಅನ್ನೋರು. ಪರಿಸ್ಥಿತಿ ಹಂಗಿತ್ತು. ಅವರು ಅದೇ ಥರ ಒಳ್ಳೆ ಫುಡ್ ತೊಗೊಳ್ತಾ ಇದ್ರು, ಹಂಗೆ ಮಕ್ಕಳು ನಡೆಯೋ ಕೆಪಾಸಿಟಿ ಇತ್ತು. ಈಗ ಹೆಣ್ಣು ಮಕ್ಕಳಿಗೆ ಎರಡು ಹಡಿಯೋದ್ರಾಗ ಸುಸ್ತಾಗಿ ಆಗ್ಲಾಗಿ ಗಂಡ ಅವ್ರನ್ನೇ ಕೈ ಹಿಡ್ಕೊಂಡು ಕರ್ಕೊಳ್ಳೋ ಪರಿಸ್ಥಿತಿ ಇದೆ. ಯಾಕಂದ್ರೆ ಆಹಾರ ಸಮಸ್ಯೆ ಹಂಗಿದೆ. ನಾವೆಲ್ಲ ನಾವು ಕೂಡ ಅಷ್ಟೇ, ನೀವು ಕೂಡ ಅಷ್ಟೇ, ಆಹಾರ ಎಲ್ಲ ಅಡಲ್ಟ್ರೇಷನ್ ಫುಡ್ಡೇ ನಾವು ತೊಗೊತಾರೋದು. ಎಲ್ಲ ಕಡೆ ರೈತರು ಕೂಡ ನಾವು ಇದು ಇದೇನದು ಗೊಬ್ಬರ ಹಾಕಿ ಏನಂತಾರಪ್ಪ ಅದಕ್ಕೆ, ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅದು ಮೊದಲಿಂದ ನಾವು ಸಗಣಿ ಗೊಬ್ಬರ ಹಾಕ್ತಾ ಇದ್ವಿ, ಅದು ಇದು ಹಾಕಿ ಏನೋ ಬೆಳೀತಾ ಇದ್ವಿ, ಆರೋಗ್ಯವಾಗಿರ್ತಾ ಇದ್ವಿ. ಎಲ್ಲ ಬರೀ ಕೆಮಿಕಲ್ ಫುಡ್ಡೇ. ಎಲ್ಲ ಕಡೆ ನಾನೀಗ ಬೇಕಾದಷ್ಟು ಕಡೆ ನಾನು ಮೀಟಿಂಗ್ ಹೋದ್ರೆ ಬೆಳಿಗ್ಗೆ ಮನೆಗೆ ಬರೋಕ್ಕಾಗ್ತಾ ಇರಲಿಲ್ಲ, ಮಧ್ಯಾಹ್ನ ರಾತ್ರಿ ಬರ್ತಾ ಇದ್ದೆ. ಊಟ ಏನಪ್ಪ ಅಂದರೆ ಯಾರು ಸನ್ಮಾನ ಮಾಡಿ ಬಾಳೆಹಣ್ಣು ಕೊಡ್ತಾರೆ ಅದೇ ಬಾಳೆಹಣ್ಣೆ ನಾವು ಸುಮಾರು. ಆಮೇಲೆ ಯಾರು ಹೇಳಿದ್ರು, ಏನು ಸರ್ ನೀವು ಬಾಳೆಹಣ್ಣು ತಿಂದ್ಬಿಟ್ಟಿದ್ರಿ, ಅದು ಆಸಿಡ್ನಾಗ ಹಾಕಿರ್ತಾರೆ ಸರ್ ಅದು ಬಾಳೆ, ಅಯ್ಯೋ ಅವತ್ತೇ ಬಿಟ್ಬಿಟ್ಟೆ. ಹಂಗಾಗಿ ನಂಗೆ ಅರ್ಧ ತೊಂದರೆ ಆಯ್ತು ಹೆಲ್ತು ಅಂತ ನಂಗೆ ಡೌಟ್ ಆಗ್ತಾ ಇದೆ ಈಗ. ಹಂಗಾಗಿ ಬಾಳೆಹಣ್ಣು ಕೂಡ ತಿನ್ಬೇಕಾದ್ರೆ ಯೋಚನೆ ಮಾಡಬೇಕು ಪರಿಸ್ಥಿತಿ. ಅವರು ರೈತರು ಹಂಗೆ ಆಗಿದ್ದಾರೆ, ನೀವುಗಳು ದಯವಿಟ್ಟು ನಿಮ್ಮ ಸಿಬ್ಬಂದಿ ವೈದ್ಯಾಧಿಕಾರಿಗಳು ಕೇಳೋದು, ನೀವು ಮೊದಲು ನೀವು ಮಾನಸಿಕವಾಗಿ ಸದೃಢವಾಗಿ ರೆಡಿಯಾಗಿ ನೀವು ಸೇವೆ ಮಾಡೋಕೆ ಕಲ್ತ್ಕೋಬೇಕು ಮೊದಲು. ದಯವಿಟ್ಟು ರೊಕ್ಕ ಬಂದೇ ಬರ್ತದೆ, ಹೆಂಗೆ ಬರ್ಬೇಕು ದೇವ್ರು ನಿಮ್ಗೆ ಕೊಟ್ಟೆ ಕೊಡ್ತಾನೆ. ನೀವು ಪೇಷಂಟ್ ಹತ್ರ ಬರೋ ರೊಕ್ಕ ಕಸ್ಕೊಳೋದು, ಡೆಲಿವರಿಗೆ ಇಷ್ಟು, ಕಾಲು ಮುರಿದವ್ನಿಗೆ ಇಷ್ಟು, ಕೈ ಮುರಿದವ್ರು ಇಷ್ಟು ಅಂತ ಮಾಡ್ಕೊಂಡು ಹೋದ್ರೆ ನಿಮ್ಮ ದೇವರು ನಿಮಗೆ ಕಿವುಡು ಮಾಡ್ಬಿಡ್ತಾನೆ, ಇಲ್ಲ ಕುರುಡು ಮಾಡ್ಬಿಡ್ತಾನೆ. ಈಗಲೇ ಹೇಳ್ತೀನಿ, ನೀವು ಲಂಚ ತಗೊಂಡು ಬಿಡ್ಬೇಕು ನೀವು ದಯವಿಟ್ಟು. ಭಾಳ ಕಂಪ್ಲೇಂಟ್ ಇದೆ, ಸರ್ಕಾರಿ ದವಾಖಾನೆ ಬಡವರಿಗೆ ಸ್ಪಂದನೆ ಮಾಡಲ್ಲ ಅಂತ ಇದೆ. ಈಗ ದೊಡ್ಡ ದೊಡ್ಡ ಡಾಕ್ಟ್ರು ಪಾಪ ಇವರೆಲ್ಲ ಅಲ್ಲಿ ಕೂತಿರ್ತಾರೆ, ನೀವೆಲ್ಲ ರೊಕ್ಕ ಇಸ್ಕೊಂಡ್ಬಿಡ್ತೀರಿ ನೀವೆಲ್ಲ. ಹಿಂಗಾದ್ರೆ ಭಾಳ ಕಷ್ಟ ಆಯ್ತದೆ. ನೀವು ಮನುಷ್ಯತ್ವ ಇಟ್ಕೋಬೇಕು ಮೊದಲು. ಡಾಕ್ಟರ್ ಆಗಿರೋರು ಮೊದಲು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಬೇಕು. ಸರ್ಕಾರಿ ದವಾಖಾನೆಗೆ ಯಾರು ಬರ್ತಾರಪ್ಪ, ಎಲ್ಲ ಬಡವರೇ ಬರ್ತಾರೆ, ಬೇರೆ ಯಾರು ಸಾಹುಕಾರ ಬರೋದೇ ಇಲ್ಲ. ಆದ್ದರಿಂದ ತಾವು ಮಾತ್ರ ನಿಮ್ಮ ಸೇವೆನ ಪ್ರಾಮಾಣಿಕವಾಗಿ ಮಾಡಿದ್ರೆ ನಿಮಗೆಲ್ಲ ದೇವ್ರು ಒಳ್ಳೇದು ಮಾಡ್ತಾನೆ. ಮತ್ತು ಜನಸಂಖ್ಯೆ ಈಗಿನ ಪ್ರಕಾರ ಎಲ್ಲ ಕಮ್ಮಿ ಮಾಡ್ಬೇಕಂದ್ರೆ ಎರಡು ಮಕ್ಕಳು ಅಂತ ಮೊದಲಿಂದ ಇದೆ. ಆರ್ತಿಗೆ ಒಬ್ಬ ಮಗ, ಕೀರ್ತಿಗೆ ಒಬ್ಬ ಮಗಳು ಅಂತ ಏನೋ ಇದೆಯಲ್ಲಪ್ಪ, ಅದೇ ರೀತಿ ನಾವು ಮಾಡ್ಕೊಂಡು ಹೋಗ್ಬೇಕಾಗಿದೆ ಈ ಪರಿಸ್ಥಿತಿ. ಪ್ರಪಂಚಾದ್ಯಂತ ಭಾಳ ಕಡೆ ಎಲ್ಲ ಕಡೆ ಕೂಡ ಆದರೆ ನಮ್ಮ ಇಂಡಿಯಾ ದೇಶ ಮೂರನೇ ಸ್ಥಾನದಾಗಿರ್ಬೇಕು ಜನಸಂಖ್ಯೆ ಪ್ರಕಾರ ಅಂತ ಕಾಣುತ್ತೇನ್ರಿ. ಮೂರನೇ ಸ್ಥಾನ, ಎರಡನೇದ ಫಸ್ಟ್ ಯಾವುದು ಅಂತ ನಮ್ಮ ಸ್ಥಳೀಯವ್ರು ಹೇಳ್ತಾರೆ. ಆದ್ದರಿಂದ ಫಸ್ಟ್ ಬಂದಿರೋದನ್ನ ನೀವು ದಯವಿಟ್ಟು ಇರ್ತಿ ಕೆಳಗೆ ಇಳಿಸ್ತಾ ಬಂದು ಅವೇರ್ನೆಸ್ ಕೊಡಿ ಅವ್ರಿಗೆ, ಮಕ್ಕಳಾಗ್ದಂಗೆ ಪಾಪ ಅವ್ರ ಅವೇರ್ನೆಸ್ ಕೊಟ್ಟು ಅವ್ರಿಗೆಲ್ಲ. ಯಾಕಂದರೆ ಈಗೆಲ್ಲಾನು ಈ ಮುಸ್ಲಿಮ್ಸು ನಾನು ಹೇಳ್ತೀನಿ, ಮೊದಲು ಹತ್ತು ಹನ್ನೆರಡು ಜನ ಆಡಿತಾ ಇದ್ರು. ಈಗ ನನ್ಗೆ ಗೊತ್ತೆಲ್ಲ ವಿದ್ಯಾವಂತರು ಮುಸಲ್ಮಾನರು ಅಧಿಕಾರಿಗಳು ಅವರು ಒಂದು ಎರಡಕ್ಕೆ ಬಂದ್ಬಿಟ್ಟಾರೆ ಈಗ ಅವರು. ಆದ್ದರಿಂದ ಎಲ್ಲರೂ ತಿಳ್ಕೊತಾ ಇದ್ದಾರೆ, ನಾವು ಕೂಡ ತಿಳ್ಕೊಬೇಕು. ಅವ್ರಿಗೆಲ್ಲ ಅವೇರ್ನೆಸ್ ಕೊಡಿ, ಮಕ್ಕಳು ಒಂದು ಎರಡು ಸಾಕಪ್ಪ ಅಂಥೇಳಿ ಅವ್ರಿಗೆಲ್ಲ ತಿಳುವಳಿಕೆ ಹೇಳಿ ಆದಷ್ಟು ಜನಸಂಖ್ಯೆ ಕಮ್ಮಿ ಮಾಡೋಕ್ಕೆ ತಾವೆಲ್ಲ ಪಾತ್ರ ವಹಿಸಿ ಪ್ರಾಮಾಣಿಕವಾಗಿ ನೀವು ಬಡವರು ಬಂದವರು ಪೇಷಂಟ್ ಎಲ್ಲ ಸರಿಯಾಗಿ ನೋಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ನನಗೇನ ಕಂಪ್ಲೇಂಟ್ ಬಂದರೆ ಈಗೆಲ್ಲ ಮಾಡ್ರನ್ ಆಗ್ಬಿಟ್ಟಿದೆ ಎಲ್ಲ ಟೆಕ್ನಾಲಜಿ. ಈಗ ಹೇಳ್ತೀನಿ, ನೀವು ಲಂಚ ಕೇಳೋದೆಲ್ಲ ಫೋನಾಗೆಲ್ಲ ಮೊಬೈಲ ಮಾಡ್ಕೊಂಡ್ಬಿಡ್ತಾರೆ. ಅಂಥವೆಲ್ಲ ಸಿಕ್ಕಿದ್ರೆ ನಾನು ಮಾತ್ರ ಡೆಫಿನೆಟಾಗಿ ಡಿಸ್ಮಿಸೇ ಮಾಡ್ಬಿಡ್ತೀನಿ ಡೈರೆಕ್ಟಾಗಿ.
ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ನಿಮಗೆ, ನಿಮ್ಗೆ ದುಡ್ಡಿಲ್ಲ, ಭಾಳ ಕಷ್ಟ, ನನ್ನ ಹತ್ರ ಬಂದು ನನ್ನ ಕೈಲಾಗಿ ನಿಮ್ಗೆ ಸಹಾಯ ಮಾಡ್ತೀನಿ. ಬಡವ್ರ ಹತ್ರ ಲಂಚ ಇಸ್ಕೊಂಡು ನೀವು ಮೋಜು ಮಾಡಕ್ಕೆ ಹೋಗ್ಬಿಡಿ ದಯವಿಟ್ಟು. ಅದು ವಿಶೇಷವಾಗಿ ಆ ಬೇರೆ ಡಿಪಾರ್ಟ್ಮೆಂಟ್ ಸಂಬಂಧ ಇಲ್ಲ ಇದು. ವಿಶೇಷವಾಗಿ ಆರೋಗ್ಯ ಇಲಾಖೆಯವರೇ ನೀವು ಪುರಾಣ ಪ್ರಾಮಾಣಿಕವಾಗಿ ಅವ್ರದ್ದು ಜೀವ ಜೀವದ ಮೇಲೆ ನೀವು ಆಟ ಆಡಬೇಡಿ. ಯಾರು ಬಂದಿದ್ದ ತಕ್ಷಣ ಅವ್ರಿಗೆ ಏನಾಗಬೇಕು ಅಂತ ಇಮಿಡಿಯೇಟ್ ಅಟೆಂಡ್ ಅಟೆಂಡ್ ಮಾಡ್ಬೇಕು ನೀವು. ಬರ್ತೀನಿ ನೀನು ಬರ್ತೀನಿ ಅಂತ ಅಲ್ಲೇ ಕುಂತ್ರೆ ಅವ್ನು ಸತ್ತೇ ಹೋಗ್ತಾನೆ. ಆಮೇಲೆ ಏನಿಲ್ಲ, ದವಾಖಾನೆ ಸತ್ತ ಅಂತ ನಿಮಗೆಲ್ಲ ಕಲ್ಲು ಹೊಡೆಯೋದು ನೋಡ್ತಾ ಇದ್ದಾರೆ ಪೇಪರ್ಗೆಲ್ಲ, ಪ್ರೈವೇಟ್ ನರ್ಸಿಂಗ್ ಹೋಗ್ಲಿ ಕಲ್ಲು ಹೊಡೆಯೋದು, ಬೆಂಕಿ ಹಾಕೋದೆಲ್ಲ ಮಾಡ್ತಾ ಇದ್ದಾರೆ. ಅದರಿಂದ ಆ ಸ್ಥಿತಿಗೆ ಬರಬಾರ್ದು. ನಮ್ಮ ಈಗ ಬೆಳಗಾಂ ಜಿಲ್ಲೆಗೆ ಸವದತ್ತಿ ದವಾಖಾನೆ ಎಷ್ಟು ಒಳ್ಳೆ ಹೆಸರು ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಸವದತ್ತಿಗೆ ಚೆನ್ನಾಗಿ ಹೆಸರು ಇದೆ, ನಮ್ಮ ರಾಮದುರ್ಗ ತಾಲೂಕು ಯಾಕೆ ಹೆಸರು ಒಳ್ಳೆ ಹೆಸರು ಆಗ್ತಾ ಇಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲಪ್ಪ. ಡಾಕ್ಟರ್ಗಳು ನೀವೇ ತಿಳ್ಕೊಬೇಕು, ನೀವೆಲ್ಲ ಅವ್ರ ಮೇಲೆ ಸ್ಪರ್ಧೆ ಮಾಡೋಕ್ಕೆ ಕಾಂಪಿಟೇಷನ್ ಮಾಡ್ಬೇಕು. ರಾಮದುರ್ಗ ಕೂಡ ಚೆನ್ನಾಗಿ ಮಾಡ್ತಾ ಇದೀವಿ ಅನ್ನೋ ರೀತಿ ಒಂದು ಒಪಿನಿಯನ್ ಹೋಗ್ಬೇಕು, ಒಂದು ಜನ ಜಾಗೃತಿ ಮೂಡಿಸ್ಬೇಕು. ರಾಮದುರ್ಗ ತಾಲೂಕು ದವಾಖಾನೆ ಕೂಡ ಚೆನ್ನಾಗಿದೆ, ಅಲ್ಲಿ ಹೋದ್ರೆ ವಾಸಿ ಆಗ್ತಾರೆ, ನಮಗೆಲ್ಲ ಭಾಳ ಸ್ಪಂದನೆ ಮಾಡ್ತಾರೆ ಡಾಕ್ಟ್ರು ಅಂತ ಹೇಳಿ ಆ ಥರ ಮಾಡ್ಬೇಕು. ಆ ಥರ ನೀವೆಲ್ಲ ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ರೆ ಗ್ಯಾರಂಟಿ ನಮ್ದು ಒಳ್ಳೆ ಹೆಸರು ಬರ್ತದೆ. ನೀವೆಲ್ಲ ಪ್ರಾಮಾಣಿಕ ಹೆಸರು. ಮೊದಲು ನೀವು ಅಸಭ್ಯವಾಗಿ ವರ್ತನೆ ಮಾಡೋದು ಬಿಡ್ಬೇಕು. ನೀವು ಹೇ ಕೂತ್ಕೋ ಅನ್ನೋದು, ಹೇ ನಿಂತ್ಕೋ ಅನ್ನೋದು ಅವೆಲ್ಲ ಬಿಡ್ಬೇಕು. ಕೂತ್ಕೊಳ್ರಪ್ಪ ಅಂತ ವಿನಯ ಹೇಳ್ಬೇಕು. ನೀವು ವಿನಯ ಅಂತ ಹೇಳಿದ್ರೆ ನೀವು ಅರ್ಧ ಜನ ಡಾಕ್ಟ್ರುಗಳು ಬಾರಪ್ಪ ಏನಾಗಿದೆ ಅಂತ ನಾಡಿ ಹೇಳಿದ್ರೆ ಏನಿಲ್ಲ ತಮ್ಮ ಅಂತ ತಲೆ ಸವರಿದ್ರೆ ವಾಸಿ ಆಗ್ಬಿಡ್ತದೆ, ಔಷಧಿ ತಗೊಂಡು ಬೇಕಾಗಿಲ್ಲ. ಆ ಥರ ನೀವು ವಿನಯ ಪೂರ್ವಕವಾಗಿ ನಡ್ಕೊಂಡ್ರೆ ಅರ್ಧ ಕಾಯಿಲೆ ವಾಸಿ ಆಗುತ್ತೆ. ಅದರಿಂದ ತಾವೆಲ್ಲ ವಿನಯ ಪೂರ್ವಕ ನಡ್ಕೊಂಡು ಸಭ್ಯತೆಯಿಂದ ವರ್ತಿಸಿ ರಾಮದುರ್ಗ ತಾಲೂಕು ದವಾಖಾನೆ ಭಾಳ ಚೆನ್ನಾಗಿದೆ ಅಂತ ಹೇಳಿ ಹೆಸರು ತರಕ್ಕೆ ತಾವೆಲ್ಲ ಪ್ರಯತ್ನ ಪಡ್ತೀರ ಅಂತ ಹೇಳಿ ನಾನು ಕರೆದು ಮಾತಾಡಕೊಟ್ಟಂತ ಅವಕಾಶ ಕೊಟ್ಟಂತ ಎಲ್ಲ ವೇದಿಕೆ ಮೇಲವ್ರಿಗೆ ನಿಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸಿ ನಮಸ್ಕಾರ.
ಕರ್ನಾಟಕ ಸರ್ಕಾರ ಆ, ಅಶೋಕ್ ಪಟ್ ಮಹಾದೇವಪ್ಪ ಪಟ್ಟಣವರೇ ಹಾಗೂ ನಮ್ಮ ತಾಲೂಕು ಪಂಚಾಯತಿ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳಂತ ಪ್ರವೀಣ್ ಕುಮಾರ್ ಸಾಲಿ ಅವರೇ ಹಾಗೂ ಇನ್ನಿನ್ನು ಇನ್ನುಳಿದ ಅಧಿಕಾರ ಅಧಿಕಾರಿಗಳೇ ಹಾಗೂ ನನ್ನ ಆ, ವೈದ್ಯ ಮಿತ್ರರೇ ಹಾಗೂ ನನ್ನ ಆರೋಗ್ಯ ಕಲ್ಯಾಣ ಕುಟುಂಬ ಕಲ್ಯಾಣ ಆರೋಗ್ಯ ಇಲಾಖೆಯ ಸಹ ಆ, ಮಿತ್ರರೇ, ಆ, ಇವತ್ತೊಂದು ದಿವಸ ಆ, ಇದು ಆ, ಇವತ್ತು ನಮ್ಮ ಆ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ವಿಶ್ವ ಜನಸಂಖ್ಯಾ ದಿನಾಚರಣೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜುಲೈ ಹನ್ನೊಂದರಂದು ಆಚರಿಸ್ತಾ ಇದ್ದೀವಿ. ಆ, ಇದರ ಬಗ್ಗೆ ನಾವು ಈಗ ಹೇಳ್ಬೇಕಂತಂದ್ರೆ ನಮ್ಮ ಕುಟುಂಬ ಕಲ್ಯಾಣ ಯೋಜನೆಗಳ ಮುಖಾಂತರ ಜನಸಂಖ್ಯಾ ನಿ- ಆ, ಸ್ಫೋಟದ ಸಮಸ್ಯೆಗಳನ್ನು ಕಡಿಮೆ ಮಾಡಲಿಕ್ಕೆ ನಾವು ಕೈಗೊಂಡಂತಹ ಕ್ರಮಗಳ ಬಗ್ಗೆ ತಿಳಿಸೋದಾದ್ರೆ, ನಾವೀಗ ಲ್ಯಾಪ್ರೋಸ್ಕೋಪಿ, ಟ್ಯೂಬೆಕ್ಟಮಿ ಹಾಗೂ ಇನ್ನು ಇನ್ನೂ ಇನ್ನಿತರ ಕುಟುಂಬ ಕಲ್ಯಾಣ ಯೋಜನೆಗಳಿಂದ ಆದಷ್ಟು ನಮ್ಮ ಭಾರತದಲ್ಲಿರುವಂಥ ಜನಸಂಖ್ಯೆಯ ನಿಯಂತ್ರಣದಲ್ಲಿ ಇಡ್ಬೇಕಂತೇಳಿ, ಆ, ನಮ್ಮ ಈಗ ಸ ಈಗ ನಮ್ಮ ಶಾಸಕರು ಹೇಳಿದ್ರು ಈಗ ಒಂದನೇ ಸ್ಥಾನದಲ್ಲಿ ಹೋಗುವಂತಿದೆ ಅಂತೇಳಿ. ಆ ಸ್ಥಾನದಲ್ಲಿ ಹೋಗಬಾರ್ದು ಅಂತೇಳಿ ನಾವು ಸ ಪ್ರಯತ್ನ ಪಡುವ ಆ ಸ್ಥಾನಕ್ಕೆ ಆ ಸ್ಥಾನದಿಂದ ಕೆಳಗಿಳಿಬೇಕಂತೇಳಿ ಯಾವ್ಯಾವ ಪ್ರಯತ್ನ ಮಾಡಬೇಕು, ಆ ಎಲ್ಲ ಪ್ರಯತ್ನಗಳನ್ನು ಮಾ ನಮ್ಮ ಆರೋಗ್ಯ ಇಲಾಖೆ ಮಾಡ್ ಮಾಡ್ತಾ ಇದೆ. ಈಗಾಗಲೇ ನಾವು ಆ, ನಮ್ಮ ಆಸ್ಪತ್ರೆ ಮುಖಾಂತರ ಟ್ಯೂಬರ್ಕ್ಯುಲರ್ ಕ್ಯಾಂಪ್ಗಳನ್ನು ಮಾಡ್ತಾ ಇದ್ದೀವಿ ಹಾಗೂ ಲ್ಯಾಪ್ರೋಸ್ಕೋಪಿ ಕ್ಯಾಂಪ್ಗಳನ್ನು ಮಾಡ್ತಾ ಇದ್ದೀವಿ. ಹಾಗೆ ಹಾಗಾಗಿ ಆಮೇಲೆ ಆ, ಒಂದು ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಅನ್ನೋ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಎಲ್ಲ ಗರ್ಭಿಣಿ, ಆ, ಎಲ್ಲ ಮ- ಈಗ ಹೊಸದಾಗಿ ಮದುವೆ ಆದವ್ರಿಗೆ, ಆಮೇಲೆ ಒಂದು ಮಕ್ಕಳಾದವ್ರಿಗೆ, ಎರಡು ಮಕ್ಕಳಾದವ್ರಿಗೆ ಅವರು ಯಾವ ರೀತಿ ಅವರು ಈ ಒಂದು ವಿಂಡೋ ವಿಂಡೋ ಶಾಪಿಂಗ್ ಅಂತಾರೆ, ಯಾವ ರೀತಿ ಇಷ್ಟಪಡ್ತಾರಲ್ಲ ಆ ರೀತಿ ಅವರಿಗೆ ಕುಟುಂಬ ಕಲ್ಯಾಣ ಯೋಜನೆಗಳನ್ನು ನೀಡ್ತಾ ಇದ್ದೀವಿ. ಅದೇ ರೀತಿ ಆ, ಈಗ ಆ, ಸ- ಈ ಆ, ಶಾ- ಶಾಸಕರು ಕೆಲವೊಂದಿಷ್ಟು ನಮಗೆ ಕಿವಿ ಮಾತುಗಳನ್ನ ಹೇಳಿದರು. ಆ ರೀತಿ ಆಗ್ಲಾರ್ದಂತೆ ನಾವು ಆ, ನೋಡ್ಕೋತೀವಿ ಅಂತೇಳಿ ನಮ್ಮ ಎಲ್ಲ ವೈದ್ಯ ವೈದ್ಯರ ಕಡೆಯಿಂದ ಅವರಿಗೆ ಆಶ್ವಾಸನೆ ನೀಡ್ತಾ ಇದ್ದೀನಿ. ಹಾಗೂ ನೆಕ್ಸ್ಟ್ ಇನ್ನೊಂದು ಮುಂದಿನ ಒಂದು ಸಭೆಗೆ ಬರ್ಬೇಕಾದ್ರೆ ನೀವು ಚೆನ್ನಾಗಿ ಮಾಡ್ತಿದ್ದೀರಪ್ಪ, ನಾವು ಸವದತ್ತಿ ಕಾಂಪಿಟೇಷನ್ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಮಟ್ಟಕ್ಕೆ ನಾವು ಈ ಆಸ್ಪತ್ರೆಯನ್ನು ತರ್ತಿ ತರ್ತೀವಿ ಅಂತೇಳಿ ಎಲ್ಲ ವೈದ್ಯರ ಮುಖಾಂತರ ನಾವು ಅವರಿಗೆ ಭರವಸೆಯನ್ನ ನೀಡ್ ನೀಡ್ತಾ ಇದ್ದೀನಿ. ಹಾಗೂ ಇನ್ನುಳಿದಂತೆ ನಮ್ಮ ಸ್ವಲ್ಪ ಆ, ಕೆಲವೊಂದಿಷ್ಟು ಕುಂದುಕೊರತೆಗಳಿದ್ದು ಸ- ಸಾಹೇಬರಿಗೆ ತಿಳಿಸ್ಬೇಕಂತೇಳಿ ನಾವು ಈ ಪ- ಸಭೆಯಲ್ಲಿ ಇಟ್ಕೊಂಡಿದ್ವಿ. ಸರ್, ನಮ್ಮಲ್ಲಿ ಒಂದು ಸ್ವಲ್ಪ ಸೀವೇಜ್ ಪ್ರಾಬ್ಲಮ್ ಇದಾವೆ ಸರ್. ಅದು ಈಗಾಗಲೇ ಪ ಜೆಡ್ ಪಿ ಇಲಾಖೆಗೆ ನಾವು ತಿಳಿಸಿದ್ವಿ ಸರ್. ಅದು ಎಲ್ಲ ಟಾಯ್ಲೆಟ್ ಎಲ್ಲ ಬಂದಾಗಿ ಈಗ ಮಳೆ ಮಳೆಗಾಲಕ್ಕೆ ಈಗ ಮಳೆ ನೀರು ಬಂದರೆ ಎಲ್ಲ ಲೇಬರ್ ರೂಮ್ ಎಲ್ಲ ವಾಪಸ್ ಬರ್ತಾ ಇದೆ ಸರ್.
ಒಂಬತ್ತು ಲಕ್ಷ ಗ್ರಾಂಟ್ ಇತ್ತಲ್ಲ, ಕಳೆದ ವರ್ಷ ಲ್ಯಾಪ್ಸ್ ಮಾಡ್ಕೊಂಡ್ರ ನೋಡಿ. ಇಲ್ಲ, ಮಾಡ್ಕೊಂಡ್ರ ನೋಡಿ, ಕಳೆದ ವರ್ಷ ಒಂಬತ್ತು ಲಕ್ಷ ಗ್ರಾಂಟ್ ಇತ್ತು, ಮಾಡ್ಕೊಳ್ಳಿಲ್ಲ ಅವ್ರು.
ಅದು.
ಸರ್, ಅದು ಇನ್ನೊಂದು P W D Ravi sir ಒಂದು ಲಾಕ್ ಮಾಡಿದ್ದಾರೆ.